Colonel Machayya, General Manager Gopinath, Accounts Manager Mahesh. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಲ್ ಮಾಚಯ್ಯ.
ಬೇಕೇ ಬೇಕು. ಕರ್ನಲ್ ಮಾಚಯ್ಯಗೆ, ತಿಮ್ಮಯ್ಯಗೆ, ರಾಜ ಮಾಚಯ್ಯಗೆ, ಗೋಪಿನಾಥ್ಗೆ, ಮಹೇಶ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಂಬಳ ಬೇಕು, ಸಂಬಳ ಬೇಕು. ಗೋಪಿನಾಥ್, ಅಕೌಂಟ್ಸ್ ಮ್ಯಾನೇಜರ್, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. Colonel Machayya, Colonel Machayya, General Manager Gopinath, Accounts Manager Mahesh. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. Colonel Machayya, General Manager Gopinath, Accounts Manager Mahesh. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಕರ್ನಲ್ ಮಾಚಯ್ಯಗೆ, ತಿಮ್ಮಯ್ಯಗೆ, ರಾಜ ಮಾಚಯ್ಯಗೆ, ಗೋಪಿನಾಥ್ಗೆ, ಮಹೇಶ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಂಬಳ ಬೇಕು, ಸಂಬಳ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸೆಟಲ್ಮೆಂಟ್ ಬೇಕು, ಸೆಟಲ್ಮೆಂಟ್ ಬೇಕು, ಬೇಕು, ಬೇಕು,
ಕರ್ನಲ್ ಮಾಚಯ್ಯ.
ಮಾಚಯ್ಯಗೆ.
ಈ ಬೇಡಿಕೆ ಸಮಸ್ಯೆನ ಬಗೆಹರಿಸ್ಕೊಟ್ಬಿಟ್ರೆ ನಿಮ್ಮ ಕಡೆಯಿಂದ ನಿಮಗೆ ನೂರ ಒಂದು ಇದು ಸಿಗುತ್ತೆ ಸರ್. ಹಾ, ನೂರ ಒಂದು
ಪೊಲೀಸ್ ಸ್ಟೇಷನ್ಗೆ ಒಂಚೂರು ರಿಕ್ವೆಸ್ಟ್ ಮಾಡಿ.
ಹಾ.
ಸರ್ ನಮಸ್ಕಾರ, ನಮ್ಮ ಹೆಸರು ಮಹಾದೇವಪ್ಪ ಅಂತ. ನಾವು ಎಸ್ ಮ್ಯಾಕ್ಸ್ ಸೆಕ್ಯೂರಿಟಿನಲ್ಲಿ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೋ. ಅದರಲ್ಲಿ ನಮ್ಮಲ್ಲಿ ಸುಮಾರು ಎಂಪ್ಲಾಯಿಗಳು ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಎಂಪ್ಲಾಯ್ ಇದ್ದರು. ಅದು ತೊಂಬತ್ತಾರಲ್ಲೇ ನೈಂಟಿ ಸಿಕ್ಸಲ್ಲಿ ಓಪನ್ ಆಗಿದ್ದು ಎಸ್ MAC SECURITY. ಅದರಲ್ಲಿ ನಮ್ಮ ಫೀಲ್ಡ್ ಸ್ಟಾಫ್ಗಳು ಮತ್ತು ಎಂಪ್ಲಾಯೀಸು ಆಫೀಸ್ ಅವರ ಸಿಬ್ಬಂದಿ ವರ್ಗದವರು ಎಲ್ಲ ನಮ್ಮ ಕಂಪ್ನಿಗೋಸ್ಕರ ತುಂಬ ಹಾನೆಸ್ಟಾಗಿ ಕೆಲಸ ಮಾಡಿದಂಥವ್ರು ನಾವೆಲ್ಲ. ಅದರಲ್ಲಿ ಏನಾಯಿತು ಸರ್ ಅಂದರೆ, ನಮಗೆ ಈ ಕೊರೋನಾ ಬಂದಮೇಲೆ ಎರಡು ಸಾವಿರದ ಇಪ್ಪತ್ತರಿಂದ ನಮಗೆ ಎರಡು ಸಾವಿರದ ಹದಿನೇಳರಿಂದ ಪಿ ಎಫ್ಗಳಿರ್ಬೋದು, ಈ ಎಂಪ್ಲಾಯ್ದಿರ್ಬೋದು, ನಮ್ಮ ಫೀಲ್ಡ್ ಸ್ಟಾಫು, ಆಫೀಸ್ ಸ್ಟಾಫ್ದಿರ್ಬೋದು, ಸ್ಯಾಲರಿ ಇರ್ಬೋದು, ಯಾವುದು ಕರೆಕ್ಟಾಗಿ ಮಾಡಲಿಲ್ಲ. ನಮ್ಮಲ್ಲಿ ನಮ್ಮ ಎಮ್ ಡಿ ಕರ್ನಲ್ ಮಾಚಯ್ಯ ಅಂದ್ಬಿಟ್ಟು ಅವ್ರೇನು ಹೇಳ್ಕೊಬಂದರು ನಮಗೆ, ಈ ನಿಮಗೆಲ್ಲ ಸಾಲದಿದ್ದು ಅದೆಲ್ಲ ನಾನು ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಅವರು ನಮ್ಗೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಬಂದರು. ನಾವು ಎಂಪ್ಲಾಯಿಗಾಗಲಿ, ಈಗ ಕ್ಲೈಂಟ್ಗಳ ಹತ್ರ ಆಗಲಿ, ಕ್ಲೈಂಟ್ಗೆ ಹೋಗಿ ನಾವೆಲ್ಲ ರಿಕ್ವೆಸ್ಟ್ ಮಾಡಿ ನಮ್ಮ ನಮ್ಮ ಯೂನಿಟು ಒಂದು ಇಪ್ಪತ್ತರಿಂದ ಮೂವತ್ತು ಯೂನಿಟ್ಗಳು ಕೊಟ್ಟಿದ್ರು ನಮಗೆಲ್ಲ. ಅದರಲ್ಲಿ ಒಂದು ಇಪ್ಪತ್ತೈದು ಜನ ಫೀಲ್ಡ್ ಆಫೀಸರ್ಸ್ ಇದ್ದು, ಒಂದು ಎರಡು ಸಾವಿರದಿಂದ ಎರಡುವರೆ ಸಾವಿರ ಮೂರು ಸಾವಿರದವರೆಗೆ ಎಂಪ್ಲಾಯ್ ಇದ್ದರು. ಅದೆಲ್ಲ ನಾವು ಮೇಂಟೈನ್ ಮಾಡ್ತಿದ್ದೋ ಅವ್ರವ್ರ ಫೀಲ್ಡ್ ಆಫೀಸರ್ ಅವ್ರವ್ರ ಏರಿಯಾದಲ್ಲಿ ಮಾಡ್ಕೊಂಡು ಬಂದಾಗ ಏನಾಯಿತು, ನಮ್ಮನ್ನು ಅವಾಯ್ಡ್ ಮಾಡ್ಕೊಬಂದರು. ನಮಗೆ ಎರಡು ಸಾವಿರದ ಹದಿನೇಳರಿಂದ ಪಿ ಎಫ್ ಎ ಕಟ್ಟಲಿಲ್ಲ, ಹದಿನೇಳರವರೆಗೆ ಕಟ್ಟಿದ್ದಾರೆ. ಹದಿನೇ ಸಾವಿರದ ಒಂಬ ಸಾವಿರದ ಎರಡು ಸಾವಿರದ ಹದಿನೆಂಟರಿಂದ ಕಟ್ಟಲಿಲ್ಲ. ಅವಾಗ ಕಟ್ತಾ ಇದ್ದಾಗ ನಾವೆಲ್ಲ ಹೋಗಿ ರಿಕ್ವೆಸ್ಟ್ ಮಾಡೋವು, ಈಗ ನಮ್ಗೆ ಊಟ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ನಾವೆಲ್ಲ ಏನು ಮಾಡ್ದೋ, ರೆಸ್ಪೆಕ್ಟ್ ಕೊಟ್ಕೊಂಡು ಅವ್ರಿಗೆ ನಮ್ಮ ಅವಾಯ್ಡ್ ಮಾಡಿದಾಗೆಲ್ಲ ನಾವು ಕೇಳ್ಕೊಬಂದ್ಬಿಟ್ಟು. ನಮಗೆ ಗೊತ್ತಿಲ್ದಂಗೆ ಏನು ಮಾಡಿದರು, ಈಗ ನಮ್ಮ ಜೂನಿಂದ ನಮಗೆ ಸ್ಯಾಲ್ರಿನೂ ಕೊಟ್ಟಿಲ್ಲ. Last two thousand twenty four ಜೂನಿಂದ twenty four ಜೂನಿಂದ ನಮಗೆ ಸ್ಯಾಲ್ರಿ ಕೊಡಲಿಲ್ಲ ಎಲ್ಲ ಫೀಲ್ಡ್ ಆಫೀಸರ್ಗೂ. ಮತ್ತು ಪಿ ಎಫ್ಗಳು ಎರಡು ಸಾವಿರದ ಹದಿನೆಂಟರಿಂದ ಪಿ ಎಫ್ ಕಟ್ಟಲಿಲ್ಲ. ಮತ್ತು ಎಂಪ್ಲಾಯಿಗೆ ನಾವೆಲ್ಲ ಕ್ಲೈಂಟ್ ಹತ್ರ ಹೋಗಿ ಅವರು ಎಂಪ್ಲಾಯಿಗೆ ಯಾಕೆ P F E S I ಕಟ್ತಾ ಇಲ್ಲ ಅಂತೆಲ್ಲ ಕೇಳೋರು. ನಾವು ಈಗ ನಾವೆಲ್ಲ ಊಟ ಮಾಡ್ತಾಯಿದ್ವಿ, ಎಲ್ಲ ಫೀಲ್ಡ್ ಆಫೀಸರು ನಮ್ಮ ನಮ್ಮ ಕ್ಲೈಂಟ್ಗೆ ಹೇಳ್ಕೊಂಡು ನಾವು ಸರ್ ಈ ಥರ ಕೊರೋನಾ ಬಂದಾಗಲಿಂದ ಸಮಸ್ಯೆ ಇದೆ, ಅದನ್ನು ನಾವು ಕಟ್ಟಿಸ್ತೀವಿ, ನಮ್ಮ ಎಮ್ ಡಿ ಸಾಹೇಬ್ರಿಗೆ ಹೇಳಿ ಅಂತೆಲ್ಲ ಮಾಡ್ಕೊಬಂದು. ನಮ್ಗೆ ಏನು ಮಾಡಿದ್ರು ಅವರು ಲಾಸ್ಟಿಗೆ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಮೋಸ ಮಾಡಿ ನಮಗೆ ಈ ಎರಡು ಮೂರು ತಿಂಗಳಿಂದ ಮುಂದೆ ಅಲ್ವಾ ಸಾಹೇಬ್ರೆ, ಎಲ್ಲರದ್ದು ಅವರು ಇದನ್ನೆಲ್ಲ ಬ್ಯಾಂಕಲ್ಲಿ ಲೋನ್ ಮಾಡಿದ್ದೀವಿ ಅಂತ ಅದೆಲ್ಲ ಸೀಜ್ ಮಾಡಿಸಿ ಲೀಗಲಾಗಿ ಏನು ಮಾಡ್ಕೋಬೇಕು, ನಮಗೆ ಪಿ ಎಫ್ ಎ ಕಟ್ಟಿಲ್ಲ ತುಂಬ ವರ್ಷದಿಂದ, ಸೆಟ್ಲ್ಮೆಂಟ್ ಇಲ್ಲ, ಸ್ಯಾಲ್ರಿಗಳಿಲ್ಲ, ಈ ಥರ ಎಲ್ಲ ಮಾಡಿ ತುಂಬ ಟೀಚಿ ಚೀಟಿಂಗ್ ಮಾಡಿದ್ದಾರೆ. ಅದರಿಂದ ನಾವೆಲ್ಲ ಮುಂದೆ ನೀವೆಲ್ಲ ನಿಮ್ಮ ಟಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು E S I P F ಅವ್ರಿಗೆ, ಇ ಎಸ್ I ಬರಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟು, ಪಿ ಎಫ್ ಡಿಪಾರ್ಟ್ಮೆಂಟಿಗೆಲ್ಲ ನಾವು ಕಂಪ್ಲೇಂಟ್ ಮಾಡಿದ್ದೀವಿ.
ಇದಕ್ಕೆ ಸಂಬಂಧಪಟ್ಟಾಗೆ ಪೊಲೀಸು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿದ್ದೆ.
ಅದರಿಂದ ನೀವು ನಿಮ್ಮ ಈ ಮೀಡಿಯಾ ಮುಖಾಂತರ ಲೆಫ್ ಲೆಫ್ಟಿನೆಂಟ್ ಕರ್ನಲ್ ಅಂತ, ಎಲ್ ಟಿ ಕರ್ನಲ್ ಅಂತ, ಮೂಲತಃ ಕೊಡಗಿನವರು ಅವರು, ಅವರು ಈ ಥರ ಎಲ್ಲ ಮಾಡಿ ತುಂಬ ಮೋಸ ಮಾಡಿದ್ದಾರೆ ನಮಗೆ.
ಮೂಲತಃ ಕೊಡಗಿನವರಂತೆ.
ಯಾವ ಎಂಪ್ಲಾಯಿಗಳೆಲ್ಲ ನಮ್ಮನೆ ಹತ್ರ ಹುಡುಕ ಬರ್ತಾಯಿದ್ದಾರೆ.
ಹದಿನೈದು ಕೋಟಿ ಹದಿಮೂರು ಕೋಟಿ ಪಿ ಎಫ್.
ಯಾಕೆಂದರೆ ನನ್ನ ಹತ್ರ ಒಂದು ಇನ್ನೂರು ಜನ ಗಾರ್ಡ್ಸ್ ಇದ್ದರು. ಅವರೆಲ್ಲ ಏನು ಮಾಡ್ತಾರೆ, ನಮ್ಮನ್ನು ನಂಬಿ ಬಂದಿದ್ದರು. ರಿಕ್ರೂಟ್ಮೆಂಟ್ ಮಾಡ್ತಿದ್ದಾರೆ. ನಾವು ಆ ಗಾರ್ಡ್ಗಳು ಒಂದು ಯೂನಿಟ್ ಒಂದು ಕಂಪ್ನಿ ನಮಗೆ ಕೊಡ್ತಾಯಿದ್ರು. ಆ ಕಂಪ್ನಿಗೆ ನಾವೇ ಸೆಲೆಕ್ಟ್ ಮಾಡಿ ಹಾಕ್ತಾಯಿದ್ದ ಗಾರ್ಡ್ಗಳು. ಮತ್ತು ಅಲ್ಲಿ ಕ್ಲೈಂಟು ಅವರನ್ನು ನಾವು ನೋಡಿ ಅವ್ರಿಗೆ ಏನು ಬೇಕೋ ಎಲ್ಲ ಮಾಡಿ ಮ್ಯಾನ್ ಪವರ್ ಎಲ್ಲ ಕೊಡ್ತಾಯಿದ್ದೋ. ಈ ಥರ ಎಲ್ಲ ಮಾಡಿ ಅವರು ಯೂನಿಟ್ಗೂ ಬರ್ತಿತ್ತಿಲ್ಲ. ಕೆಲವು ಅಧಿಕಾರಿಗಳನ್ನ ಉಪಯೋಗ ಮಾಡ್ಕೊಂಡು ನಮ್ಮಲ್ಲಿದ್ದಂಥ ಅಧಿಕಾರಿಗಳಿಗೆ ಅಂದರೆ ಅವನು ಫೈನಾನ್ಸ್ ಮ್ಯಾನೇಜರ್ ಇರ್ಬೋದು, ಮತ್ತು ಇವ್ರು ಇರ್ಬೋದು, ಯಾರು ಅಡ್ಮಿನ್ ಮ್ಯಾನೇಜರ್ಗಳು, ಮತ್ತು ಇವರು ಜನರಲ್ ಮ್ಯಾನೇಜರ್ಸು, ಇಂಥವ್ರೆಲ್ಲ ಸಪೋರ್ಟ್ ತಗೊಂಡು ಇಷ್ಟೊಂದು ನಮಗೆ ಚೀಟ್ ಮಾಡಿ ನಮ್ಗೆ ಯಾರಿಗೂ ಸೆಟ್ಲ್ಮೆಂಟ್ ಬಂದಿಲ್ಲ, ಸ್ಯಾಲ್ರಿಗಳು ಬಂದಿಲ್ಲ, ಪಿ ಎಫ್ ಯಾವುದೂ ಕಟ್ಟಿಲ್ಲ ಸರ್.
ಪುಷ್ಪ ಅಂತೇಳಿ ನನ್ನ ಹೆಸರು. ನಾನು ಸುಮಾರು ಟೂ ತೌಸಂಡ್ ತ್ರೀಯಲ್ಲಿ S Max Security Service Private ಲಿಮಿಟೆಡಲ್ಲಿ join ಆಗಿರೋದು. ಸೊ ಅವತ್ತಿಂದ ಇವತ್ತಿನವರೆಗೂ ಎರಡು ಸಾವಿರದ ಹದಿನೇಳಿಂದ ನಮಗೆ ಸ್ಯಾಲ್ರಿ ಅಂತೂ ಖಂಡಿತ ಕರೆಕ್ಟಾಗಿ ಬರ್ತಾ ಇತ್ತು. ಆದರೆ ಎರಡು ಸಾವಿರದ ಹದಿನೇಳು ದಾಟಿದ್ರೆ ಹದಿನೆಂಟಿಂದ ಇಷ್ಟುವರೆಗೂ ನಮ್ಮದು ಪಿ ಎಫು ಆಗಲಿ ಇದುವರೆಗೂ ನಮ್ಮದು ರೆಮಿಟೇ ಆಗಿಲ್ಲ. ಇನ್ನೊಂದು ಅದರಲ್ಲಿ ಹೊಸ ವಿಷಯ ಏನಂದರೆ, ಎರಡು ಸಾವಿರದ ಇಪ್ಪತ್ತ ನಾ ಇಪ್ಪತ್ತೈದು ಜಾನ್ವರಿವರೆಗೂ ನಾವು ಕೆಲಸ ಮಾಡಿದ್ದೀವಿ. ಅದರಲ್ಲಿ ಅವತ್ತು ಹದಿನೆಂಟು ಎರಡು ಸಾವಿರದ ಹದಿನೆಂಟಿಂದ ಎರಡು ಸಾವಿರದ ಇಪ್ಪತ್ತೈದವರೆಗೂ ನಮ್ಮದು ಪಿ ಎಫ್ದು ಅಮೌಂಟ್ ಕಟ್ಟೇ ಇಲ್ಲ. ಮತ್ತು ಹಾಗೆ ಒಂದು ಎಂಟು ತಿಂಗಳದ ಸ್ಯಾಲ್ರಿನೂ ನಮಗೆ ಬಂದಿಲ್ಲ. ಏನಕ್ಕೆ ನಾವು ಸ್ಯಾಲ್ರಿ ಕೇಳ್ತಾ ಇಲ್ಲ? ತಿಂಗಳು ತಿಂಗಳು ಸ್ಯಾಲ್ರಿ ಬಂದ್ರೇ ನಮ್ಮದು ಮನೆಯಲ್ಲಿ ಏನು ನಡಿಬೇಕೋ ಅದು ನಡೆಯೋದು. ಸೊ ಹಾಗಾಗಿ ಹೋಗಿ ಕೇಳೋಕ್ಕೋದ್ರೆ ಸ್ವಲ್ಪ ಇಷ್ಟು ವರ್ಷ ಕೆಲಸ ಮಾಡ್ತಾ ಇದ್ದೀರಾ ನಮ್ಮಲ್ಲಿ, ನೀವು ನಮಗೋಸ್ಕರ ಸ್ವಲ್ಪ ವೆಯ್ಟ್ ಮಾಡಿ ಹಾಗೆ ಹೀಗೆ ಅಂತ ಅವ್ರ ಕಷ್ಟ ಹೇಳ್ಕೊಂಡೇ ಬರ್ತಾಯಿದ್ರು. ಸೊ ನಾವು ತುಂಬ ವರ್ಷದಿಂದ ಒಂದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಲ್ಲ ಅಂತೇಳಿ ಈ ತಿಂಗ್ಳಿಗೆ ಕೊಡ್ತಾರೆ, ನೆಕ್ಸ್ಟ್ ಮಂತು ಹಾಗೆ ಕೇಳಿ ಹಾಗೆ ಒಂದು ನಮಗೊಂದು ಸ್ವಾಭಿಮಾನ ಅನ್ನೋದು ಇರುತ್ತಲ್ಲ, ಪ್ರತಿ ಮಂತ್ ಕೇಳಿದಾಗೂ ಇದನ್ನೇ ಹೇಳ್ತಾಯಿದ್ರು. ಸೊ ಈಗ ನಾವು ಬೇರೆ ಕಡೆ ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ. ಇನ್ನೊಂದು ಏನಕ್ಕೆ ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂದರೆ ಅದು ಎಕ್ಸಿಟ್ ಡೇಟ್ ಕೊಡಬೇಕಾಗತ್ತೆ, ಮತ್ತು ಅದರಲ್ಲಿ ಕೆಲವು ಪ್ಯಾನ್ ಅವರು ಮಾಡಿದ್ದೀವಿ, ಅಪ್ರೂವಲ್ ಕೊಟ್ಟಿರ್ತೀವಿ. ಈ ಇದುವರೆಗೂ ಯಾವ ಯಾರನ್ನು ಹೋಗಿ ಕೇಳೋದು ಗೊತ್ತಾಗ್ತಾ ಇಲ್ಲ. ಸೊ ಕಂಪನಿ ಕ್ಲೋಸ್ ಮಾಡಿದ್ದಾರೆ, ಇವತ್ತಿನವರೆಗೂ ನಾವು ಏನು ತೊಗೊಳಕ್ಕೂ ಆಗ್ತಾ ಇಲ್ಲ. ಸೊ ಹಾಗಾಗಿ ತುಂಬ ಕಷ್ಟಪಡ್ತಾ ಇದೀವಿ ನಾವು.
ನನ್ನ ಹೆಸರು ಬಿನ್ನಿ ಅಂತ. ನಾನು ಎಸ್ ಮ್ಯಾಕ್ಸ್ ಸೆಕ್ಯೂರಿಟಿ ಸರ್ವೀಸಲ್ಲಿ ಸುಮಾರು ಇಪ್ಪತ್ತೆಂಟು ವರ್ಷ ಕೆಲಸ ಮಾಡ್ತಾಯಿದ್ದೀನಿ. ನಮಗೆ ಸ್ಟಾರ್ಟಿಂಗಿಂದ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಆಮೇಲೆ ಎರಡು ಸಾವಿರದ ಹದಿನೇಳರಿಂದ ನಮಗೆ ಸರಿಯಾಗಿ ಪಿ ಎಫ್ ಅಮೌಂಟು ಕೊಡ್ತಾ ಇರಲಿಲ್ಲ. ತಿಂಗಳು ಎರಡು ತಿಂಗಳಿಗೆ ಒಂದು ಸತಿ ಸ್ಯಾಲ್ರಿ ಕೊಡ್ತಾಯಿದ್ರು. ಮತ್ತು ನಮಗೆ ಸಂಬಂಧಪಟ್ಟ ಬೇರೆ ಬೆನಿಫಿಟ್ಸ್ಗಳು ಕೊಡ್ತಾ ಇರಲಿಲ್ಲ. ಈ ಥರನೇ ನಾವು ಏನೋ ಇಷ್ಟು ವರ್ಷ ಕೆಲಸ ಮಾಡಿದ್ದೀವಿ ಅಂತ ಕಂಪ್ನಿಯಲ್ಲಿ ದಿನ ತಳ್ಕೊಂಡು ಬರ್ತಾಯಿದ್ದೀವಿ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನವರಿ ತಾರೀಕಿನ ಜನವರಿಯಿಂದ ಇವರು ಕಂಪನಿನ ಯಾರದೇ ಯಾರದೇ ಒಂದು ಇಂಟಿಮೇಷನ್ ಕೊಡದೆ, ಯಾರಿಗೂ ಇಂಟಿಮೇಷನ್ ಕೊಡದೆ ರಾತ್ರಿ ರಾತ್ರಿ ಕಂಪನಿನ ಕ್ಲೋಸ್ ಮಾಡಿ ಇವರು ಪರಾರಿಯಾಗಿದ್ದಾರೆ. ಈಗ ಬಂದ್ಬಿಟ್ಟು ಎಲ್ಲರೂ ತುಂಬ ಕಷ್ಟದಲ್ಲಿದ್ದೀವಿ. ಇದರ ಬಗ್ಗೆ ನಾವು ಬಾಣಸವಾಡಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟು ಲಾಡ್ಜ್ ಮಾಡಿದ್ದೀವಿ. ಪಿ ಎಫ್ ಡಿಪಾರ್ಟ್ಮೆಂಟಲ್ಲೂ ಇಂಡಿವಿಜುವಲ್ ಕಂಪ್ಲೇಂಟು ಲಾಡ್ಜ್ ಮಾಡಿದ್ದೀವಿ. ಸುಮಾರು ಸಾವಿರದ ಐನೂರು ಜನ ಎಂಪ್ಲಾಯಿಗೆ ಪಿ ಎಫ್ ಅಮೌಂಟಲ್ಲಿ ಮೋಸ ಆಗಿದೆ. ಸುಮಾರು ಅಂದರೆ ಹದಿಮೂರು ಕೋಟಿಯಷ್ಟು ಲಾಸ್ ಆಗಿದೆ. ಮತ್ತು ಸರ್ಕಾರಕ್ಕೆ ಕೊಡಬೇಕಾದ ಜಿ ಎಸ್ ಟಿ ಸುಮಾರು ಆರು ಕೋಟಿ, ಆ ಅಮೌಂಟನ್ನು ಕೊಟ್ಟಿಲ್ಲ. ಮತ್ತು ತುಂಬ ಜನ ಫೈನಾನ್ಸ್ ಅವ್ರ ಹತ್ರನೂ ಕಾಸು ತೊಗೊಂಡು ಇವರು ಈಗ ಅಪ್ಸ್ಕ್ಯಾಂಡಿಂಗಲ್ಲಿದ್ದಾರೆ. ಇವ್ರಿಗೆ ಬಗ್ಗೆ ಏ ಮಾಹಿತಿನೂ ಇಲ್ಲ.
ಹೆಸರು ಶಿವರಾಮ್ ಅಂತೇಳಿ. ನಾನು ಎಕ್ಸ್ ಸರ್ವಿಸ್ ಮ್ಯಾನು. ಇಪ್ಪತ್ತೈದು ವರ್ಷ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಲ್ಲಿ ಕೆಲಸ ಮಾಡಿ ಏನೋ ಫ್ಯಾಮಿಲಿ ಜೊತೆ ಇರೋದ ಅಂತ ಬಂದು ಈ ಕಂಪ್ನಿಗೆ ಜಾಯ್ನ್ ಆದ್ವಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಬಂದಾಗ ಏನೋ ಚೆನ್ನಾಗಿ ಸ್ಯಾಲ್ರಿ ಎಲ್ಲ ಕೊಡ್ತಿದ್ರು. ವಿತ್ ನಮಗೆ ಪಿ ಎಫು ಕೊಡಲಿಲ್ಲ, ಓಕೆ, ಏನೋ ಸ್ಯಾಲ್ರಿನಾರ ಕೊಡಲಿ ಅಂತ. ನನಗೆ ಐದು ಐದು ಲಕ್ಷ ರೂಪಾಯಿ ಕೊಡಬೇಕು ಅವ್ರು ಸ್ಯಾಲ್ರಿನೇ ಮಿನಿಮಮ್, ಅಂದರೆ ಆರು ತಿಂಗಳು ಏಳು ತಿಂಗಳು ಸ್ಯಾಲ್ರಿನೇ ಇದೆ. ಮತ್ತು ಸೆಟ್ಲ್ಮೆಂಟು ಬೋನಸ್ಸು ಎಲ್ಲ. ಇವರೊಬ್ಬರಲ್ಲ, ಇಲ್ಲಿ ನಾಲ್ಕೈದು ಜನ ಎಕ್ಸ್ ಸರ್ವಿಸ್ ಮ್ಯಾನು ಇದ್ದೀವಿ ನಾವು ಇದರಲ್ಲಿ ಎಲ್ಲರೂ. ಆಗ ಹೌದು, ಅವರೇ ಎಕ್ಸ್ ಸರ್ವಿಸ್ ಮ್ಯಾನು ಏನೋ ಇಮಾನ್ದಾರಿಲಿ ಇರ್ತಾರೆ ನಮ್ಮವರು, ಪಾಪ ಮಿಲ್ಟ್ರಿಲಿ ಕಷ್ಟಪಟ್ಟು ಬಾರ್ಡ್ರಲ್ಲೆಲ್ಲ ಕೆಲಸ ಮಾಡಿ ಏನೋ ಮಾಡ್ತಾರೆ ಅಂತ ನಾವು ಬಂದು ಜಾಯ್ನ್ ಆದ್ವಿ.
ಅಲ್ಲ, ಓನರು ಎಕ್ಸ್ ಸರ್ವಿಸ್ ಮ್ಯಾನ್ ಅನ್ಕೊಂಡ್ ಬಂದಿದ್ದೀರಿ.
ನಮಗೆ ಹಿಂಗೆ ಮೋಸ ಮಾಡಿದ್ಮೇಲೆ ಇನ್ನು ಸಿವಿಲ್ ಹೆಂಗೆ ಇವರು ಇದು ಮಾಡ್ತಾರೆ ಅನ್ನೋದು ಒಂದು ಇದು ಒಂದು. ಆಮೇಲೆ ಹುಡುಗರಿಗೆಲ್ಲ ತುಂಬ ಮೋಸ ಮಾಡಿದ್ದಾರೆ. ಕೆಲವ್ರಿಗೆ ಸಂಬಳನೇ ಕೊಟ್ಟಿಲ್ಲ, ಕೆಲವ್ರಿಗೆ E S I P F ಕಟ್ಟಿಲ್ಲ, ಮತ್ತು company G S G S ಟಿನೂ ಕಟ್ಟಿಲ್ಲ. ಹೀಗಾಗಿ ಸುಮಾರು ನಾವು ಕಂಪ್ಲೇಂಟ್ ಎಲ್ಲ ಮಾಡಿವಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಂಡಿವಿಜುವಲ್ ಪೊ ನಾನು ಕೊಟ್ಟಿದ್ದೀನಿ, ನಮ್ಮ ಟೀಮೆಲ್ಲ ಕೊಟ್ಟಿದ್ದಾರೆ. ಮತ್ತು ಅಲ್ಲಿ ಇ ಎಸ್ ಐ ಪಿ ಎಫ್ಗೆಲ್ಲ ಕಂಪ್ಲೇಂಟ್ ಆಗಿದೆ. ಇವ್ರೇನು ಮಾಡಿದ್ರು, ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಇದ್ದಕ್ಕಿದ್ದಂಗೆ ರಾತ್ರೋರಾತ್ರಿ ಎಕ್ಸ್ ಇಲ್ಲಿಂದ ಓಡ್ಬಿಟ್ಟಿದ್ದಾರೆ. ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಬೆಂಗಳೂರಲ್ಲೇ ಇದ್ದಾರೆ. ನಾವು ಪೊಲೀಸ್ನವರು ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ನವರು ಹೇಳ್ತಾರೆ, ಅಪ್ಪ ಇದು ಹುಡುಕ್ತಾ ಇದ್ದೀವಿ ಹುಡುಕ್ತಾ ಇದ್ದೀವಿ ಅಂತೆ. ಸುಮಾರು ಆಲೇ ಒಂದು ಮೂರು ತಿಂಗಳಾಯಿತು, ಇದುವರೆಗೆ ನಮ್ಗೆ ಯಾವುದೂ ಒಂದು ಇದು ಬಂದಿಲ್ಲ. ದಯವಿಟ್ಟು ಸಂತೋಷ್ ಲಾಡ್ ಸಾರ್ಗೆ ನಾವು ಒಂದೇ ಒಂದು ರಿಕ್ವೆಸ್ಟು, ನಮ್ಗಾಗಿರೋ ಅನ್ಯಾಯ ಏನಾಗಿದೆ, ನಮ್ಮ ಪೇಮೆಂಟು ಬೋನಸ್ಸು ಏನಿದೆ ನಮ್ಗೆ ಒಂದು ಸ್ವಲ್ಪ ಸೆಟ್ಲ್ಮೆಂಟ್ ಮಾಡಿಕೊಟ್ರೆ ನಾವು ನಮ್ಮ ಮಕ್ಕಳು ಏನೋ ಒಂದು ಸ್ವಲ್ಪ ಜೀವನದಲ್ಲಿ ಹೆಂಗೋ ಬೆಂಗಳೂರೊಳಗೆ ನಿಮಗೆ ಗೊತ್ತಿದೆ ಎಷ್ಟು ಕಷ್ಟ ಅಂತೇಳಿ, ಬರೋದು ಒಂದು ಹದಿನೈದು ಇಪ್ಪತ್ತು ಸಾವಿರ ಸಂಬಳದೊಳಗೆ ಏನು ಮಾಡ್ತಾರೆ ಮಕ್ಕಳು ಅಂತೇಳಿ.
ಆಗೈತೆ ಸರ್.
ಆ, ನಮಸ್ಕಾರ, ನಮ್ಮ ಹೆಸರು ಶ್ರೀಕಾಂತ್ ಅಂದ್ಬಿಟ್ಟು. ನಾವು ಟ್ರೈನಿಂಗ್ ಮ್ಯಾನೇಜರ್ ಡ್ಯೂಟಿ ಮಾಡ್ತಾಯಿದ್ದೋ ಎಸ್ ಮ್ಯಾಕ್ಸ್ ಸೆಕ್ಯೂರಿಟಿನಲ್ಲಿ. ನಾವು ಮಿಲ್ಟ್ರಿಯಿಂದ ರಿಟೈರ್ಡ್ ಆಗಿರೋರು. ಎಸ್ ಮ್ಯಾಕ್ಸ್ ಸೆಕ್ಯೂರಿಟಿ ಅನ್ನೋದು ತುಂಬ ಹೆಸರು ಮಾಡಿರೋವಂಥ ಒಂದು ಕಂಪನಿ ಇದೆ ಕರ್ನಾಟಕದಲ್ಲೇ. ಇದರಲ್ಲಿ ನಾವು ಒಳ್ಳೆಯ ಸಂಬಳ ಬರ್ತದೆ, ವೇತನ ಬರ್ತದೆ ಅಂತ ನಾವು ಜಾಯ್ನ್ ಆಗಿ ನಾವು ಎಲ್ಲ ಕಡೆ ಇಡೀ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಎಲ್ಲ ಕಡೆ ಹೋಗ್ತಾಯಿದ್ದೋ. ಎಸ್ ಮ್ಯಾಕ್ಸ್ ಸೆಕ್ಯೂರಿಟಿದು ಇನ್ಫೋಸಿಸ್ ಇನ್ಫೋಸಿಸ್ನಲ್ಲಿ ನಾವು ಹ್ಯಾಂಡಲ್ ಮಾಡ್ತಾಯಿದ್ದೋ.
ಹೇಳಿ, ರಾಜ್ಯಾದ್ಯಂತ ಇತ್ತ ನಿಮ್ಮದು?
ಇನ್ಫೋಸಿಸ್ ಬ್ಯಾಂಗ್ಳೂರು, ಮೈಸೂರು, ಮಂಗಳೂರು, ಹೈದ್ರಾಬಾದ್, ಚೆನ್ನೈ, ಗೋವಾ ಎಲ್ಲ ಕಡೆಯೂ ನಾವೇ ಟ್ರೈನಿಂಗ್ ಮಾಡಲಿಕ್ಕೆ ಹೋಗ್ತಾಯಿದ್ದೋ. ಸಂಬಳ ಕರೆಕ್ಟಾಗಿ ಕೊಡ್ತಾಯಿದ್ರು. ಆದರೆ ಎರಡು ಸಾವಿರದ ಹದಿನೇಳರಿಂದ ನಮ್ಮ ಎಲ್ಲ ಜನಸಂಖ್ಯೆಗಳು, ಎಲ್ಲ ಎಂಪ್ಲಾಯೀಸ್ಗಳಿಗೆ ಅವರು ಪಿ ಎಫ್ ದುಡ್ಡನ್ನ ಕಟ್ಟಿಲ್ಲ, ಇ ಎಸ್ ಐನ ಕಟ್ಟಿಲ್ಲ. ಇದರಲ್ಲಿ ಇಬ್ಬರು ಮುಖ್ಯವಾದಂಥ ವ್ಯಕ್ತಿಗಳಿದ್ದಾರೆ. ಒಬ್ಬರು ಜನರಲ್ ಮ್ಯಾನೇಜರು ಗೋಪಿನಾಥ್ ಅಂತ, ಅಕೌಂಟ್ಸ್ ಮ್ಯಾನೇಜರು ಮಹೇಶ್ ಅಂತ. ಇವರು ಎಮ್ ಡಿ ಜೊತೆಯಲ್ಲಿ ಇನ್ವಾಲ್ವ್ ಆಗಿ ಇವರು ಸಹಿತ ಅವ್ರ ಜೊತೆ ನಮ್ಮನ್ನೆಲ್ಲರಿಗೂ ಮೋಸ ಮಾಡಿದ್ದಾರೆ. ಕೊಡ್ತೀವಿ ಕೊಡ್ತೀವಿ ಅಂತ ಒಂದು ಆಸೆನ ಉದ್ಭವ ಮಾಡಿ ನಮಗೆಲ್ಲನೂ ಇವತ್ತು ಹೆಂಡತಿ ಮಕ್ಕಳನ್ನ, ನಮ್ಮ ಸಂಸಾರನ ಬೀದಿ ಪಾಲು ಮಾಡಲಿಕ್ಕೆ ಈ ಗೋಪಿನಾಥ್ ಮತ್ತು ಮಹೇಶ್ ಅಂತ ಇದ್ದಾರೆ. ಅವ್ರು ಇಲ್ಲೇ ಬೆಂಗಳೂರಿನಲ್ಲೇ ಇದ್ದಾರೆ.
ಕರ್ನಲ್ ಮಾಚಯ್ಯ ಅವ್ರ ಮಗಳೂ ಸಹಿತ ಸೇನಾ ವಿಹಾರದಲ್ಲಿ ವಾಸ ಇದ್ದಾರೆ. ಸರ್ಕಾರದವರು ಇವ್ರನ್ನ ತನಿಖೆ ಮಾಡಿ ಅವ್ರು ಎಲ್ಲಿದ್ದಾರೆ ಅಂತ ಮಗಳನ್ನ ಕೇಳಿದ್ರು ಸಹಿತ ಅವ್ರ ತಂದೆ ತಾಯಿ ಅಂದರೆ ಸರೋಜ ಅನ್ನೋರು ಎಸ್ MAC SECURITY ಅಂದರೆ ಸರೋಜ ಮತ್ತು ಮಾಚಯ್ಯ ಅವರ ಹೆಸರಿನಲ್ಲಿ ಇದು ಓಪನ್ ಆಗಿರೋದು. ಅವ್ರ ಮಗ ತಿಮ್ಮಯ್ಯ ಅಂತ ಅವರು ಸಹಿತ ಡೈರೆಕ್ಟರ್ ಆಗಿದ್ದರು. ಈ ಮೂರು ಜನ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಅವ್ರ ಮಗಳು ಇಲ್ಲಿ ಸೇನಾ ವಿಹಾರದಲ್ಲಿದ್ದಾರೆ. ಅವ್ರನ್ನ ವಿಚಾರಣೆ ಮಾಡಿದಾಗ ಅವರು ನಮಗೆ ಅವ್ರ ಕೈವಶ ಮಾಡ್ಬೋದು ಸರ್ಕಾರಕ್ಕೆ. ಮತ್ತು ಗೋಪಿನಾಥ್ ಮತ್ತು ಇನ್ನೊಬ್ಬರು ಅಕೌಂಟ್ಸ್ ಮ್ಯಾನೇಜರ್ ಮಹೇಶು, ಇವರಿಬ್ಬರು ಸಹಿತ ಅವ್ರಿಗೆ ಗೊತ್ತಿದೆ ಅವ್ರು ಎಲ್ಲಿದ್ದಾರೆ ಅಂತ. ದಯವಿಟ್ಟು ಅವ್ರನ್ನ ಕೇಳ್ಬಿಟ್ಟು ಅವ್ರನ್ನ ಕರೆಸಿ ನ್ಯಾಯನ ಕೊಡಿಸ್ಬೇಕು ಅಂತ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ.
ವೆಯ್ಟ್ ಮಾಡಪ್ಪ, ನನ್ನ ಬ್ಯಾಗ್ ಅದೇನು ನಾನು ಸ್ವಲ್ಪ ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ರಿಸಾಲ್ವ್ ಮಾಡಿಬಿಟ್ಟು ಸಾಲ್ವ್ ಮಾಡಿಬಿಟ್ಟು ನಾನು ಇಮಿಡಿಯೇಟಾಗಿ ಓಪನ್ ಮಾಡ್ತೀನಿ ಹೇಳಿದ್ರು. ಬಟ್ ಸ ಓಪನ್ ಮಾಡಿಲ್ಲ. ಮತ್ತು ನಾವು ಕಾಲ್ ಮಾಡಿದ್ವಿ, ಅವ್ರ ಇಡೀ ಡೈರೆಕ್ಟ್ರ್, ಮ್ಯಾನೇಜಿಂಗ್ ಡೈರೆಕ್ಟರ್ದು ಎಲ್ಲ ನಂಬರು, ಫೋನ್ ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲರದ್ದು ಸ್ವಿಚ್ ಆಫ್ ಆಗಿಬಿಟ್ಟಿದೆ, ಟೋಟಲ್ ಸ್ವಿಚ್ ಆಫ್ ಆಗಿದೆ. ಸೊ ಕೊನೆಗೆ ಏನು ಮಾಡಬೇಕು ನಮ್ಗೆ ಗೊತ್ತಾಗ್ತಾಯಿಲ್ಲ. ಸೊ ಕೊನೆಗೆ ನಾವು ನಾವು ಹೇಳಿದ ಇವ್ರು ಬಂದು ನಮ್ಮ ಟೀಮ್ ಆಫೀಸ್ ಸ್ಟಾಫ್ ಎಲ್ಲ ಸೇರಿಕೊಂಡು ಪೊಲೀಸ್ ಸ್ಟೇಷನ್ ಹೋಗಿದ್ದೀವಿ, ಎಫ್ ಐ ಆರ್ ಕಾಪಿ ಕೊಟ್ಟಿದ್ದೀವಿ. ಅದಾದಮೇಲೆ ಮತ್ತೆ ಪಿ ಎಫ್ ಆಫೀಸ್ಗೆ ಹೋಗಿದ್ದೀವಿ. ನನ್ನ ಫ್ರಮ್ ನನ್ನ ಸೈಡ್ಲಿಂದ ಒಂದು ಲೆಟ್ರ್ ಬರೆದು ಕೊಟ್ಟಿದ್ದೀನಿ, ಈ ಥರ ನಾವು ಮ್ಯಾಕ್ಸಲ್ಲಿ ಕೆಲಸ ಮಾಡಿದ್ದೀವಿ, ಆಲ್ಮೋಸ್ಟ್ ಸಾವಿರ ನೂರ ಐವತ್ತು ಜನ ಕೆಲಸ ಮಾಡಿದ್ದೀವಿ. ಬಟ್ ಅವ್ರದ್ದು ಆಲ್ಮೋಸ್ಟ್ ಟೂ ತೌಸಂಡ್ ಸೆವೆಂಟೀನ್ದು ಪಿ ಎಫ್ ಸರಿಯಾಗಿ ಕಟ್ತಾ ಇಲ್ಲ. ಡೆತ್ ಕೇಸ್ ಎಸ್ಪೆಷಲಿ ನಂದು ಏನು ಕಷ್ಟ ಅಂದರೆ, ಸೆತ್ ಎಷ್ಟೋ ಜನ ಸತ್ತೋಗಿದ್ದಾರೆ, ಅವ್ರದ್ದು ದುಡ್ಡನ್ನೇ ಇನ್ನೂ ಕಟ್ಟಿಲ್ಲ ಅವರು. ಅವ್ರ ಫ್ಯಾಮಿಲಿಯವರು ಎಷ್ಟೋ ಟ್ರಬಲ್ ಆಗ್ತಾಯಿದ್ದಾರೆ. ಡೈಲಿ ಇವಾಗಲೂ ನಾನು ಕಾಲ್ ಮಾಡ್ತಾಯಿದ್ದಾರೆ, ನಂದು ಪಿ ಎಫ್ ಕಟ್ಟಿಲ್ಲ ನೋಡಿ, ನಮ್ಮ ಮನೆಯವ್ರು ಸತ್ತೋಗ್ಬಿಟ್ಟಿದ್ರು, ಮನೆಯವ್ರು ಸತ್ತೋಗ್ಬಿಟ್ಟಿದ್ರು, ಯಾಕೆ ಸೆಟ್ಲ್ ಮಾಡಿ. ಬಟ್ ಪಿ ಎಫ್ ಆಫೀಸರ್ ಏನು ಏನು ಹೇಳ್ತಾರೆ, ನೀವು ಅವ್ರಿಗೆ ಹೆಲ್ಪ್ ಮಾಡಿ ಹೇಳ್ತಾರೆ. ಹೆಲ್ಪ್ ಮಾಡೋಕ್ಕೆ ಎಲ್ಲಿದೆ ಡಾಕ್ಯುಮೆಂಟ್ಸ್ ಆಫೀಸಲ್ಲಿ ಸಿಕ್ಕಾಕೊಟ್ಟಿದೆ, ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಆಫೀಸ್ಲೇ ಇದೆ. ಇವಾಗ ಆಫೀಸಲ್ಲಿ ಯಾವುದೋ ಒಂದು ಡಾಕ್ಯುಮೆಂಟ್ ತೆಗಿಯೋಕ್ಕಾಗ್ತಾಯಿಲ್ಲ. ಡೆತ್ ಕೇಸ್ ಏನದು ಅದನ್ನು ಸಪೋರ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಪಾಪ ಎಲ್ಲ ಡೆತ್ ಕೇಸ್ ಅವರಿಗೆ ಮೋಸ ಮಾಡಿದ್ದಾರೆ ನಮ್ಮ ಕಂಪ್ನಿಯವರು. ನಂದು ಪಿ ಎಫ್ ಕಟ್ಟಿಲ್ಲ ನೋಡಿ, ಇವ್ರದ್ದು ಎಲ್ಲರದ್ದು ಪಿ ಎಫ್ ಕಟ್ಟಿಲ್ಲ. ಆಲ್ಮೋಸ್ಟ್ ಸುಮಾರು ಸಫರ್ ಆಗಿದ್ದೀವಿ.
ಸರ್, ಏನಂದರೆ ಪಿ ಎಫ್ ಸರ್ಟಿಫಿಕೇಟ್ ಇವರೇ ಇವರೇ ನೋಡ್ತಾ ಇದ್ದಿದ್ದು.
ಸುಮಾರು ನಮ್ಮದು ಆ್ಯಕ್ಚುಲಿ ನಂಬರ್ ಒನ್ ಕಂಪ್ನಿ ಇತ್ತು for especially across South India Infosys ಅವರು ಬಿಸ್ನೆಸ್ ಕೊಟ್ಟಿದ್ದೀವಿ. ಅದು ಒಳ್ಳೆ ಒಳ್ಳೆ ಇನ್ಕಮ್, ಅವರು ಒಳ್ಳೆ ಒಳ್ಳೆ ಪೇಮೆಂಟ್ ಎಲ್ಲ ಮಾಡಿದ್ದಾರೆ, ಟೈಮಿಂಗ್ ಮಾಡಿದ್ದಾರೆ. ಟೈ ಕ್ಲೈಂಟ್ ಅವರು ಟೈಮಿಂಗ್ ಪೇಮೆಂಟ್ ಕೊಟ್ಟರು ನಮ್ಮ ಮ್ಯಾಕ್ ಅವರು ಕರೆಕ್ಟಾಗಿ ಅವ್ರದ್ದು ಸ್ಟ್ಯಾಚುರಿನ ಪೇಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ. Federal banks, H D F C banks ಎಲ್ಲ number one comp number one company almost ಸಾವಿರ ನೂರ ಐವತ್ತೈದು ಕ್ಲೈಂಟ್ಸ್ ನಮ್ಮದು.
Canara bank, Canara bank.
Bosch company, T V S.
ಹಾಂ, ಸ್ಟಾರ್ಟಿಂಗ್ ನಾನು ಆ್ಯಕ್ಚುಲಿ ಎರಡು ಸಾವಿರ ಹದಿನೇಳು ಹದಿಮೂರು ಕೋಟಿ ಬಿಲ್ ಆಗ್ತದೆ ತಿಂಗಳಿಗೆ, ಹದಿಮೂರು ಕೋಟಿ. ಇವಾಗ ಸ್ವಲ್ಪ ಕೊರೋನಾ ಆದಮೇಲೆ ಡೌನ್ ಆಗಿದೆ, ಮಾರ್ಕೆಟಿಂಗ್ ಡೌನ್ ಆಗಿದೆ, ಪರವಾಗಿಲ್ಲ, ಚೆನ್ನಾಗಿ ನಡ್ತಾ ಇದೆ. ಸಡನ್ನಾಗಿ ಏನೋ ಅವ್ರದ್ದು ಫ್ಯಾಮಿಲಿ ಇದೆ ಏನೋ ಗೊತ್ತಿಲ್ಲ, ಬಟ್ ಸಮ್ ಎಲ್ಲ ಓಡಿಲ್ಲ ಓಡಿಲ್ಲ ತೊಗೊಂಡಿದ್ದಾರೆ ಮೋಸ್ಟ್ಲಿ. ಓಡಿ ತೊಗೊಂಡು ಮೋಸ ಮಾಡಿ ಇಷ್ಟು ಜನರಿಗೆಲ್ಲ ಹಾಳು ಮಾಡಿ ಹೋಗಿದೆ.